ಇದು ನನ್ನ ಫೇವ್ರೇಟ್ ಮನೆ.
ನಮ್ಮ ದೊಡ್ಡಮ್ಮೂರವ್ರ ಕಾರ್ನ ಫುಲ್ಲು ವೈಟ್. ಎಲ್ಲರಿಗೂ ನಮಸ್ಕಾರ, welcome back to my YouTube channel. And ಇದುವರೆಗೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸೊ ಗೈಸ್, ಇದಿದೆಯಲ್ಲ, ಇದು ನನ್ನ ಫೇವ್ರೇಟ್ ಮನೆ. ನಾನು ಎಷ್ಟು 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 ಎಷ್ಟನೇ ಕ್ಲಾಸ್ ತಕನೆ ಕವಿ? ಎಷ್ಟನೇ ಕ್ಲಾಸ್ ತಕ ಎಲ್ಲ ಇಲ್ಲಿದ್ದು? ಅದು ಹ್ಞೂ, ನಾನು ಟೆಂತ್ ಸ್ಟ್ಯಾಂಡರ್ಡ್ ಬಂದಾಗ ಹೊಸ ಮನೆಗೆ ಹೋಗಿದ್ದು. ಅಷ್ಟೋ ತನಕ ನಾನು ಇದೇ ಮನೆಗಿದ್ದಿದ್ದು. ತುಂಬಾ ಎಮೋಷನ್ಸ್ ಇದೆ ಈ ಮನೆ.
ಆ ನವಿಲುಗಳಿಗೆ ಪೇಂಟಿಂಗ್ ಮಾಡೋಕ್ಕೆ ಹೊಸಿ ಒಂದು ಜಗಳ ಆಡ್ತಾ ಇರಲಿಲ್ಲ ನಾವು. ಫುಲ್ಲು ಡಿಸೈನರ್ ಸಖತ್ತಾಗೈತೆ. ಚಿಕ್ಕ ವಯಸ್ಸಲ್ಲಿ ಕರೆಕ್ಟಾಗಿ ನಾನು ಈ ಜಾಗದಲ್ಲಿ ನಿಂತ್ಕೊಂಡು ಒಂದು ಫೋಟೋ ತೆಗ್ದಿತ್ತು ನಮ್ಮಪ್ಪ. ಅದು ಫೋಟೋ ಐತಿ ನಂಗೆ.
ಏನಂದರೆ ಒಂಥರ ಇಷ್ಟ ಗೈಸ್ ಈ ಮನೆ. ಇಲ್ಲೆಲ್ಲ ಆಟಾಡಿದ್ದೀನಿ ನಾನಂತೂ. ಈ ಕಿಚನ್ ಹಿಂದೆ ಇರೋ ವಿಂಡೋನ ಕ್ಲೀನ್ ಮಾಡಕ್ಕೆ ಬಂದಿದ್ದೀನಿ ಗೈಸ್ ನಾನು. ಸ್ಟೀಲರ್ ಬೇರೆ ಕೊಡ್ತಾಳೆ ಉಜ್ಜು ಅಂತ. ಸೊ ಈಗ ತೊಳ್ಕೊಂಡು ನಾನು ಹೋಗ್ತಾ ಇದ್ದೀನಿ. ಊಟ ಮಾಡಬೇಕು, ಊಟ ಮಾಡಿಬಿಟ್ಟು ಮಿಕ್ಕಿದ ಕೆಲಸ.
ಈಗ ನಾನು ಮಾಡಿದ್ದು ಬೆಳಿಗ್ಗೆ ಇದು, ಇದರಲ್ಲಿ ಊಟ ಮಾಡಿ. ನಾನು ಬೆಳಗ್ಗೆ ಮಾಡಿದ್ದು ಗೊಜ್ಜಿಗೆ ರೈಸ್ನ ಕಲಸಿದ್ದೀನಿ. ಈಗ ನಾನು ನನ್ನ ತಂಗಿ ಇಬ್ಬರು ತಿನ್ನೋಕ್ಕೆ. ನೋಡಿ, ಇಷ್ಟೆಲ್ಲ ತೊಳಿಬೇಕು, ಇಷ್ಟು ತೊಳೆದಿದ್ದಾರೆ.
ಸೊ
ಗೈಸ್, ನಾನು ಅದನ್ನೇ ಯೋಚಿಸ್ತಾ ಇದ್ದೀನಿ, ನಮ್ಮ ಮನೆಗಿರೋ ಪಾತ್ರೆನೆಲ್ಲ ಮಾರಾಟಕ್ಕೆ ಇಕ್ಕಿಬಿಟ್ರೆ ಏನಿಲ್ಲ ಅಂದರೂ ಒಂದು ಒಂದು ಐವತ್ತು ಸಾವಿರಕ್ಕಿಂತ ಕಮ್ಮಿ ಇಲ್ಲ ಖಂಡಿತವಾಗ್ಲೂ. ಇದಿನ್ನ ಕಮ್ಮಿ,
ಇದಿನ್ನ ಕಮ್ಮಿ ಗಾಯ್ಸ್. ಇನ್ನು
ಒಂದು ಬಾಕ್ಸ್ ಒಳಗೆ ಹಾಕಿಕ್ಕೈತೆ, ಅದ್ರಾಗಂತೂ ಪೂರ್ತಿ ಸಾಮಾನುಗಳೇ ಐತೆ ಎಲ್ಲ. ನೀರು ಬೇರೆ ಬಿಟ್ಬಿಟ್ಟವ್ರೆ ಗಾಯ್ಸ್.
ಬೇಬಿ ನೋಡ್ರಿ, ಇವನೊಬ್ಬ ಎದ್ದು ಬಂದವನ. ಇಲ್ಲಿ ಮಾತ್ರ ಏನು ಕೆಲಸ ಇಲ್ಲ, ಕೆಲಸ ಕೆಲಸ ಇಲ್ಲ. ಸೊ
ಬಿಸಿಲಿಗೆ ಎಷ್ಟು ಶೈನಿಂಗ್ ಶೈನಿಂಗ್ ಹೊಡಿತಿದೆ ನೋಡಿ ಗಾಯ್ಸ್ ಪಾತ್ರೆಗಳು.
ಮಗುನ ಕಟ್ಟಾಕ್ಬಿಟ್ಟೆ, ಯಾಕಂದರೆ ಡಿಸ್ಟರ್ಬ್ ಮಾಡ್ತಾನೆ ರೋಡಾಗ ಓಡಾಡೋರಿಗೆಲ್ಲ. ನನ್ನ ಬೇಬಿನ ಯಾಕೆ ಇಷ್ಟು ದೊಡ್ಡ ಚೈನ ಕಟ್ತೀವಿ ಅಂದರೆ, ನೋಡೋಕೆ ಇಷ್ಟಿದ್ರು ಪವರ್ ಮಾತ್ರ ಜಾಸ್ತಿ ಇವನಿಗೆ. ಸೊ ಹಾಗಾಗಿ ಇಷ್ಟು ದೊಡ್ಡದ್ರಾಗೆ ಕಟ್ಟೋದು ಭಾಳ ಶಕ್ತಿಮಾನ್ ಇವನು ಗೊತ್ತಾ. ಚೈನ್ನ ಇದ ಇದು ಮಾಡಿಬಿಟ್ಟಿದ್ದಾನೋ ಅವನ ಶಾರ್ಪ್ ಆಗಿರುವಂತಹ ಈ ಅಲ್ಲಿನಲ್ಲಿ ಚೂಟಿ ಚೂಟಿ ಭಾಳ ಹಿಂಗೆ ಅನ್ಬೇಕು ಹಿಂಗೆ ಯಾವಾಗಲೂ ಇವನಿಗೆ. ಆಹಾ, ಯಾರನ್ನ ಹಿಂಗೆ ಕುತ್ಕೊಂಡ್ಬಿಟ್ರೆ ಹಿಂಗೆ ಮಲ್ಕೊಂಬಿಡೋದು ನೋಡ್ರಿ. ಆದರೂ ಇಷ್ಟು ದೊಡ್ಡದು ಕಟ್ಟಿದ್ರು ಅಷ್ಟೇ ಪವರ್ ಪವರ್ಫುಲ್ಲಾಗಿ ನಡ್ಕೋತಾನೆ. ನಮ್ಮನೆ ಪವರ್ ಪವರ್ ಇದು. ರಿಫ್ಲೆಕ್ಷನ್ ಹೆಂಗೆ ಹೊಡಿತೈತೆ ನೋಡ್ರಿ ಮಕ್ಕೀಗ. ತೊಳೆದು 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 ಪಾತ್ರೆನ. ಚಿಕ್ಕ ಚಿಕ್ಕ ಐಟಮ್ಸ್ ಇದೆ. ಗಾಯ್ಸ್, ಸ್ವಲ್ಪ ಕೆಲಸ ಇತ್ತು, ಹೊರಗೆ ಬಂದ್ವಿ. ನಮ್ಮಮ್ಮ ಕೆಲಸ ಮಾಡ್ತಾರೆ ನಮ್ಮಮ್ಮ ಕೆಲಸ ಮಾಡ್ತೈತೆ. ಸೊ ಗಾಯ್ಸ್, ನನ್ನ ತಂಗಿ ಇದೇನೋ ಬೇಕು ಅಂತ ಪರ್ಚೇಸ್ ಮಾಡೋಕ್ಕೆ ಬಂದಿದ್ದಾಳೆ. ನಮ್ಮ ದೊಡ್ಡಮ್ಮೂರವ್ರ ಕಾರ್ನ ಫುಲ್ಲು ವೈಟ್ ಮಾಡಿಬಿಟ್ರು ಗಾಯ್ಸ್. ಯುವಾ ಫುಲ್ಲು ಶೈನಿಂಗ್ ಬಂದ್ಬಿಡ್ತು ಗಾಯ್ಸ್ ಕಾರು. ಆ ಏನ ಇಲ್ಲಪ್ಪ ಇಲ್ಲಪ್ಪ, ಶೈನಿಂಗ್ ಶೈನಿಂಗ್ ಫುಲ್ ಶೈನಿಂಗ್ ಹೊಡಿತೈತೆ.
ಎಸ್ ಗಾಯ್ಸ್, ನನ್ನ ವೀಡಿಯೋನ ನೆಕ್ಸ್ಟ್ ಮತ್ತೆ ಅವತ್ತೇ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಅದ್ರ ನೆಕ್ಸ್ಟ್ ಮಾರ್ನಿಂಗ್ ಈ ವಿಡಿಯೋನ ಮಾಡಿದೆ. ಆ್ಯಂಡ್ ಇದಾಗಿತ್ತು ಇವತ್ತಿನ video. And thank you, love you all, bye.